ಎಲ್ಲರಿಗೂ ನಮಸ್ಕಾರ. ಇದು ಪೂರ್ತಿ ನಗರವಾಸಿಗಳು ಅಲ್ಲ, ಪೂರ್ತಿ ಹಳ್ಳಿಯವರು ಅಲ್ಲ. ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆ ನನ್ನ ಅನುಭವ ಏನಿದೆ, ಸರ್ಕಾರಗಳು ಕಂಪನಿಗಳ ಕೈಗೊಂಬೆಗಳಾಗಿವೆ ಹೊರತು ಅವರು ಜನರಿಗೆ ಬೇಕಾಗಿರೋ ಒಳ್ಳೆಯ ಕೆಲಸಗಳನ್ನು ಮಾಡುವುದು ಬಿಟ್ಟು ಈಗಾಗಲೇ ನಲವತ್ತು ವರ್ಷ ಆಗಿದೆ. ನಮ್ಮ ಪೀಳಿಗೆ ಕಳೆದ ನಲವತ್ತು ವರ್ಷಗಳಲ್ಲಿ ಇಡೀ ಮಾನವ ಕುಲದಲ್ಲಿ ಮಾಡಬಾರದ್ದ ಕೆಲಸಗಳನ್ನು ಮಾಡಿ ನಿಮಗೆ ಮುಂದೆ ಬರುವ ಪೀಳಿಗೆಗಳಿಗೆ ಬಿಡಬಾರದ್ದ ಪದಾರ್ಥಗಳನ್ನು, ಬಿಡಬೇಕಾಗಿದ್ದ ವಸ್ತುಗಳನ್ನು ಬಿಡದೆ ನಿಮ್ಮ ಜೀವನವನ್ನು ಅಸ್ತವ್ಯಸ್ತ ಮಾಡಿ ನಿಮ್ಮ ದೇಹಗಳನ್ನು ಆರೋಗ್ಯ ರಹಿತವಾಗಿ ನೀವು ಹುಟ್ಟಿದಾಗಲೇ ರೋಗಗಳನ್ನು ನಿಮ್ಮ ಜೊತೆ ತರ್ಕೊಂಡು ಬರೋಂಥ ಒಂದು ಸ್ಥಿತಿಯನ್ನು ಈಗಾಗಲೇ ನಿರ್ಮಾಣ ಮಾಡಿದ್ದೀವಿ. ಆದರೆ ನಿಮಗೇನೂ ತೊಂದರೆ ಇಲ್ಲ, ನೀವೆಲ್ಲರೂ ವಿಜ್ಞಾನ ಯುಗದಲ್ಲಿ ಜೀವನ ಮಾಡ್ತಾ ಇದ್ದೀರಾ ಅಂತ ಕೈಗೆ ಒಂದು ಗೊಂಬೆಯನ್ನು ಕೊಟ್ಟಿದ್ದೀವಿ ನಿಮಗೆ, ಸೋ ಕಾಲ್ಡ್ ಸ್ಮಾರ್ಟ್ಫೋನ್ ಕೊಟ್ಟು ಅಂಗೈಯಲ್ಲಿ ಏನೋ ತೋರಿಸ್ತಾ ಇದ್ದೀವಿ, ಆದರೆ ಒಳಗಡೆ ಎಲ್ಲ ಕೊಳತೋಗಿದೆ. ನಾಳೆ ನಾಡಿದ್ದು ಮಂಗಲ ಗ್ರಹಕ್ಕೆ ಹಾರ್ತೀವಿ ಅಂತ ಒಂದು ದೊಡ್ಡ ದೊಡ್ಡದಾಗಿ ಈ ವಿಜ್ಞಾನಿಗಳು ನಿಮಗೆ ಭರವಸೆಗಳನ್ನೆಲ್ಲ, ಆಸೆಗಳನ್ನೆಲ್ಲ, ಕನಸುಗಳನ್ನು ತೋರಿಸ್ತಾ ಇದ್ದಾರೆ. ಅವ್ರ ಜೊತೆಗೆ ನಾವೆಲ್ಲರೂ ಹಳ್ಳಿ ಹಳ್ಳಿಯಲ್ಲೂ ಈಗ ಪ್ರತಿ ದಿವಸ, ಈಗ ನಾನು ಬರ್ತಾ ಇದ್ದಂಗೆ ನನಗೆ ನಾಲ್ಕು ಫೋನ್ ಕಾಲ್ಸ್ ಬಂದಿದೆ. ಎಲ್ಲಿಂದ? ಕೆ ಎಂ ದೊಡ್ಡಿ ಹತ್ರ ಹತ್ರದಿಂದ, ಹಳ್ಳಿಗಳಿಂದ. ನನ್ನ ಮಗು ಏಳು ವರ್ಷ, ಈಗ ಮೂರು ಸತಿ ಆಪರೇಷನ್ ಮಾಡಿದ್ದಾರೆ. ಎಲ್ಲಿ? ಗುದದ್ವಾರದಲ್ಲಿ. ಮೂರನೇ ಸತಿ ಆಪರೇಷನ್ ಮಾಡಿದಾಗ ಡಾಕ್ಟರ್ನ ಕೇಳಿದ್ರೆ ಇನ್ನು ಎಷ್ಟು ಸತಿ ಆಪರೇಷನ್ ಮಾಡಬೇಕು ಅಂದರೆ, ಎಷ್ಟು ಸತಿ ಆಗುತ್ತೋ ಅಷ್ಟು ಸತಿ ಆಪರೇಷನ್ ಮಾಡಬೇಕಾಗುತ್ತೆ. ಯಾಕೆ ಮಗುಗೆ ತೊಂದರೆ ಆಗ್ತಾ ಇದೆ ಅಂತ ಕೇಳಿದ್ರೆ, ಗೊತ್ತಾಗೋದಿಲ್ಲಮ್ಮ ಮಕ್ಕಳಿಗೆ, ಏನೋ ತಿಂತಾರೆ ಬರ್ತಾರೆ. ಏನು ತಿಂತಾ ಇದ್ದಾರೆ ಮಕ್ಕಳು? ಆದರೆ ನಿಮ್ಗೆಲ್ಲರಿಗೂ ಗೊತ್ತಿಲ್ಲದೆ ಇರೋ ವಿಷಯ ಏನಂದರೆ, ಆ ನೂರು ಎಮ್ ಎಲ್ ನೀರಿನಲ್ಲಿ ನಲವತ್ತೈದು ಗ್ರಾಮ್ ಸಕ್ಕರೆ ಕರಗಿಸಿ ನಿಮ್ಮ ಬಾಯಿಗೆ ಬೆಳಿಗ್ಗೆ ಬೆಳಿಗ್ಗೆ ಹಾಕ್ತಾ ಇದ್ದಾರೆ ಅನ್ನೋ ವಿಷಯ ನಿಮಗೆ ಗೊತ್ತಾಗ್ತಾ ಇಲ್ಲ.
ಯಾಕೆ ಇವರು ನೂರಕ್ಕೆ ನಲವತ್ತೈದು ಗ್ರಾಮ್ ಸಕ್ಕರೆ ಈ ನೀರಿನಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ? ಅದು ಎಷ್ಟು ಮಟ್ಟಕ್ಕೆ ಸಕ್ಕರೆಯನ್ನ ಬೆಳೀತಾ ಇದೆ ಈ ಭೂಗೋಳ ಅಂದ್ರೆ ಹದಿನೆಂಟು ಲಕ್ಷ ಟನ್ನು ಸಕ್ಕರೆಯನ್ನ ರೆಡಿ ಮಾಡಿದೆ. ಈ ಸಕ್ಕರೆಯನ್ನ ರೆಡಿ ಮಾಡುವಳದಕ್ಕೆ ಒಂದು ಕೆ ಜಿ ಸಕ್ಕರೆಗೆ ಇಪ್ಪತ್ತೆಂಟು ಸಾವಿರ ಲೀಟರ್ ನೀರು ಕಟ್ಟಬೇಕು. ನೀವು ಭೂಮಿ ಮೇಲೆ ಹರಿಸಿ ಕಬ್ಬು ಅನ್ನುವ ಪದಾರ್ಥವನ್ನು ರೆಡಿ ಮಾಡಿ ಅದರಿಂದ ಮೊಲ್ಯಾಸಸ್ಸನ್ನು ರೆಡಿ ಮಾಡಿ ಹೆಂಡ ಕಂಪನಿಗಳಿಗೆ ಸರಬರಾಜು ಮಾಡುವ ಒಂದು ಭರಾಟೆಯಲ್ಲಿ ನೀವೆಲ್ಲರೂ ಈ ಕಂಪನಿಗಳ ಬ್ಯಾಕ್ ಎಂಡ್ ಲೇಬರರ್ಸ್ ಆಗಿದ್ದರೆ ಹೊರತು ನೀವು ನಿಜವಾದ ರೈತರಲ್ಲ ಅಂತ ಹೇಳೋದಕ್ಕೆ ನಾನು ಇಲ್ಲಿಗೆ ಬಂದಿದ್ದೀನಿ. ಇನ್ನೂ ಮೋಸ ಏನಂದರೆ, ಇಡೀ ಮಾನವ ಕುಲದಲ್ಲಿ ಹೆಣ್ಣು ಮಕ್ಕಳಿಗೆ ಬೊಕ್ಕೆ ತಲೆ ಆಗಬಾರ್ದು. Genetically you are design not to have bald head. ಆದರೆ ಈಗ ಪ್ರತಿಯೊಬ್ಬ ಹಳ್ಳಿಯಲ್ಲೂ ಪ್ರತಿಯೊಬ್ಬ ನಗರದಲ್ಲೂ, ಅದು ನ್ಯೂಯಾರ್ಕಿಂದ ಕೆ ಎಂ ದೊಡ್ಡಿ ಇರ್ಬೋದು, ನೂರಕ್ಕೆ ಮೂರು ಜನ ಹೆಣ್ಣು ಮಕ್ಕಳಿಗೆ ಕೂದಲಿಲ್ಲದೆ ಇರಂಗೆ ಆಗಿದೆ. ಅಂದರೆ ದೇವರು ಸೃಷ್ಟಿ ಮಾಡಿದ ಒಂದು ಸ್ಥಿತಿಯನ್ನ ನಾವು ವೈಜ್ಞಾನಿಕತೆಯನ್ನ ಹೆಸರಿನಲ್ಲಿ ತಲವಂಬಳಕ ಮಾಡಿದ್ದೀವಿ. ಅಂದರೆ ಕೂದಲು ನಿಮ್ಮ ತಲೆ ಮೇಲಿಂದ ಉದುರಬಾರದು. ಆದರೆ ಈಗ ನನ್ನ ಹತ್ರ ಪ್ರತಿ ದಿವಸ every day I get fifty calls from all parts of the world that they are losing their hair. ನಮ್ಮ ತಲೆ ಮೇಲೆ ಕೂದಲು ಉದುರ್ತಾ ಇವೆ ಡಾಕ್ಟ್ರೆ ಅಂತ ಮಾಡ್ತಾ ಇರೋರು ಹೆಣ್ಣು ಮಕ್ಕಳು. ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ, ಮೂವತ್ತೈದು ವರ್ಷ, ನಲವತ್ತು ವರ್ಷ, ನಲವತ್ತೈದು ವರ್ಷ, ಐವತ್ತು ವರ್ಷ ಆದಮೇಲೇನು ಕೂದಲು ಉದುರಬಾರದಿತ್ತು ಹೆಣ್ಣು ಮಕ್ಕಳಿಗೆ. ಬಟ್ ಹತ್ತು ವರ್ಷ, ಐದು ವರ್ಷ ಕೂದಲು ಉದುರ್ತಾ ಇದೆ. ಇಷ್ಟಿಷ್ಟು ಡಬ್ಬಗಳಲ್ಲಿ ಇಟ್ಕೊಂಡು ತಂದು ತೋರಿಸ್ತಾ ಇದ್ದಾರೆ, ಡಾಕ್ಟ್ರೇ ಇಷ್ಟು ಕೂದಲು ಉದುರ್ತಾ ಇದೆ. ಅಫ್ಕೋರ್ಸ್ ಗಂಡು ಮಕ್ಕಳು ಬಂದು ಹೇಳೋದು ನನಗೆ ಬೊಕ್ಕೆ ತಲೆ ಆಗಿದೆ ಅನ್ನೋದಕ್ಕೆ ನನಗೆ ಅಷ್ಟೇನು ದೊಡ್ಡ ತೊಂದರೆ ಇಲ್ಲ. They are suppose to lose their hair some time or the other. ಐವತ್ತು ವರ್ಷಕ್ಕೆ ಬೊಕ್ಕೆ ತಲೆ ಆಗೋದು ಇಪ್ಪತ್ತು ವರ್ಷಕ್ಕಾಗಿದೆ, ಪರವಾಗಿಲ್ಲ ಹೋಗಯ್ಯ ಅಂತ ಹೇಳ್ತಾ ಇರ್ತೀವಿ. ಇದಕ್ಕೆ ಕಾರಣ ಏನು ಅಂತ, this is the most important thing in health. ನಿಮಗೆ ಕೂದಲು ಸರಿಯಾಗಿಲ್ಲ, ಕೂದಲ ಆರೋಗ್ಯ ಸರಿಯಾಗಿಲ್ಲ ಅಂದರೆ ನಿಮ್ಮ ದೇಹದಲ್ಲಿ ಭಯಾನಕ ರೋಗಗಳು ಕಾಡ್ತಾ ಇವೆ ಇನ್ನು ಮುಂದಿನ ದಿವಸಗಳಲ್ಲಿ. No one talks about no problem, ಬನ್ನಿ ಬನ್ನಿ ಬನ್ನಿ, ಬಿಫೋರ್ ಆಫ್ಟರ್ ಅಂತ ಚುಚ್ಚುತ್ತೀವಿ ಬನ್ನಿ ಅಂತ ಈ ಡಾಕ್ಟರ್ಗಳು ಅಡ್ವರ್ಟೈಸ್ಮೆಂಟ್ ತೋರಿಸ್ತಾ ಇದ್ದಾರೆ. ಮೊದಲು ಪೇಜ್ಗಳಲ್ಲಿ ದೇವರು ಕೊಟ್ಟಿರೋದೇ ಉಳಿತಾ ಇಲ್ಲ, ಇನ್ನು ಇವನು ಚುಚ್ಚಿರೋದು ಉಳಿಯುತ್ತೆ. ಅಲ್ಲಿ ಆರು ತಿಂಗಳಿಗೆ ಮತ್ತೆ ಹೋಗಿದೆ, ಬನ್ನಿ ಮತ್ತೆ ಅರವತ್ತು ಸಾವಿರ ತಗೊಂಬನ್ನಿ ಮತ್ತೆ ಚುಚ್ತೀವಿ.
ಕೂದಲು ಯಾಕೆ ಉದುರ್ತಾ ಇದೆ? ಪ್ರತಿಯೊಬ್ಬರಿಗೂ ಯಾಕೆ ಉದುರ್ತಾ ಇವೆ? ಅಮೆರಿಕ, ಯುರೋಪು, ಚೈನಾ, ಜಪಾನ್ ದೇಶಗಳಲ್ಲಿ ಕೂದಲು ಇಟ್ಕೊಂಡು ಹುಟ್ಟೋ ಮಕ್ಕಳೇ ಇಲ್ಲ ಈಗ. They are all being born completely bald. ಮೋಸ ಏನಂದರೆ, ಕಳೆದ ಹತ್ತು ವರ್ಷಗಳಲ್ಲಿ ನಮ್ಮ ದೇಶದಲ್ಲಿ, ಇಂಡಿಯಾದಲ್ಲಿ, ಬೆಂಗಳೂರಲ್ಲಿ ಕೂದಲು ಇಲ್ಲದೆ ಇರೋ ಹುಟ್ಟೋ ಮಕ್ಕಳು ಕಾಣಕ್ಕೆ ಶುರು. ಕೇಶ ಆರೋಗ್ಯ ಅತಿ ಮುಖ್ಯವಾದದ್ದು. ನಿಮ್ಮ ಕೇಶವನ್ನು ನೋಡಿ ಹೇಳ್ಬೋದು ನಿಮಗೆ ಆರೋಗ್ಯ ಇದೆಯಾ ಇಲ್ವಾ ಅಂತ. ಕೇಶ ಸಂಪತ್ತನ್ನು, ಕೇಶ ಸಿರಿಯನ್ನು, ಕೇಶ ಆರೋಗ್ಯವನ್ನು ಹಾಳು ಮಾಡ್ತಕ್ಕಂಥ ಅದ್ಭುತವಾದ ಸಾಧನೆ ಇತ್ತೀಚಿನ ಮಾನವ ಕುಲದ್ದು. ಯಾಕೆ ಆಗಿದೆ ಯಾಕಾಗಿದೆ ಈ ಗೊಂದಲ? ನನ್ನ ಅದೃಷ್ಟಕ್ಕೆ ಈಗ ನಾನು ಕೊಡೋ ಲೆಕ್ಚರ್ಸಲ್ಲಿ ಎಲ್ಲರೂ ನೀರನ್ನು, ವಾಟರ್ ಬಾಟಲ್ಸ್ ಇಡೋದನ್ನು ಮರ್ತಿದ್ದಾರೆ. ಈಗ ನನಗೆ ಖಾದರ್ ಬಂದರೆ ವಾಟರ್ ಬಾಟಲ್ ಪ್ಲಾಸ್ಟಿಕ್ದು ಕಾಣಬಾರದು ಅಂತ. ಇಡೀ ಪ್ರಪಂಚ ಅನುಕೂಲಕ್ಕೆ ಅಂತ ಅನ್ಕೊಂಡಿದ್ದೀರಾ ನೀವು. ಇಲ್ಲ, ಅನುಕೂಲ ಅಲ್ಲ. ಈ ಕಂಪನಿಗಳ ಹುನ್ನಾರದಿಂದ ಇಡೀ ಪ್ರಪಂಚ ನೀರನ್ನ ಪ್ಲಾಸ್ಟಿಕ್ ಬಾಟಲ್ಗಳಲ್ಲಿ ಕುಡಿತಾ ಇದ್ದಾರೆ. ನಾನು ಒಂದು ಪ್ಲಾಸ್ಟಿಕ್ ಬಾಟಲ್ ಇನ್ನು ತೋರಿಸಿ ಇದರಲ್ಲಿ ಏನಿದೆ, this is water bottle ಅಂತಾರೆ, ಆದರೂ ಪ್ಲಾಸ್ಟಿಕ್ ಬಾಟಲ್ ಅಂತ ಹೇಳೋದಿಲ್ಲ. ಅದೇ ನಾನು ನಿಮಗೆ ಇದನ್ನ ತೋರಿಸಿದ್ರೆ ಏನಂತೀರಾ? ತಾಮ್ರದ ಚೆಂಬು ಅಂತೀರಾ? ನೀರಿನ ಬಾಟಲ್ ಅಂತೀರಾ? ಇಲ್ಲ ನೋಡ್ರಿ, ಅದು ಮೋಸ. ಅಂದರೆ ಈ ಪ್ಲಾಸ್ಟಿಕ್ಕನ್ನು ಮಾರಾಟ ಮಾಡುವ ನೆಪದಲ್ಲಿ ಅವರು ನೀರನ್ನು ತೋರಿಸ್ತಾರೆ. ನೀರನ್ನು ಕೊಂಡ್ಕೊಳ್ತಾ ಇದ್ವಿ ಅಂತ ನೀವು ಒಂದು ಲೀಟರ್ಗೆ ಇಪ್ಪತ್ತೈದು ರೂಪಾಯಿ ಕೊಟ್ಟು ತಗೊಳ್ತೀರಾ. ಆ ನೀರನ್ನು ಕುಡಿದು ಕುಡಿದು ನಿಮ್ಮ ಕೂದಲು ಉದುರ್ತಾ ಇದೆ ಅಂತ ಯಾರೂ ಹೇಳ್ತಾ ಇಲ್ಲ. ನೀರು ಅದ್ಭುತವಾದ ಪದಾರ್ಥ, ಧ್ರುವೀಕರಣಗೊಂಡಿರೋ ಅತಿ ಸುಂದರವಾದ ಪದಾರ್ಥ. ಆಮ್ಲಜನಕ ಮತ್ತು ಉದಜನಕ, ಪಾಸಿಟಿವ್ ಅಂಡ್ ನೆಗೆಟಿವ್, ಧನಾತ್ಮಕತ ಋಣಾತ್ಮಕತ ಒಂದೇ ಪರಮಾಣುವಲ್ಲಿ ಸ್ವಲ್ಪ ದೂರದಲ್ಲಿ ಇದ್ದತಕ್ಕಂಥ ಅತಿ ಅದ್ಭುತವಾದ ಪದಾರ್ಥ ಏನಾಗತ್ತೆ, ಅದು ಯಾವುದೇ ಪದಾರ್ಥದ ಮೇಲೆ ತಾನು ಓಡಿದರೆ ಆ ಬೇರೆ ಪದಾರ್ಥವನ್ನ ಸೂಕ್ಷ್ಮ ಅಂಶಗಳನ್ನು ತನ್ನದಾಗಿಸಿಕೊಳ್ಳುತ್ತೆ. ಅದು ಪ್ಲಾಸ್ಟಿಕ್ ಇರ್ಬೋದು, ಕಲ್ಲು ಬಂಡೆ ಇರ್ಬೋದು, ಮರ ಇರ್ಬೋದು, ಮಣ್ಣಿರ್ಬೋದು, ಏನಾದರೂ ಇರಲಿ. ಸೊ ಈ ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ನೀವು ನೀರನ್ನು ತಂದು ತಂದು ಕುಡಿಯೋದು ಅಷ್ಟು ಮಟ್ಟಕ್ಕೆಲ್ಲ ಈಗ ನಿಮ್ಮ ನಗರಗಳಲ್ಲಿ, ಊರುಗಳಲ್ಲಿ ಪ್ಲಾಸ್ಟಿಕ್ ಪೈಪ್ಗಳ ಮೂಲಕ ನೀರು ನಿಮ್ಮ ಮನೆಗಳಿಗೆ ಬಂದು ಸೇರ್ತಾ ಇದೆ. ಸಾಲದು ಅಂತ ಮೇಲೆ ದೊಡ್ಡ ದೊಡ್ಡ ಪ್ಲಾಸ್ಟಿಕ್ಕು ಸಿಂಕು ಟ್ಯಾಂಕ್ಗಳನ್ನು ತಂದು ನೀವು ನೀರನ್ನು ಅಲ್ಲಿ ನಿಲ್ಲಿಸಿ ನಿಮ್ಮ ಮನೆಗಳಿಗೆ ಬರಂಗೆ ಮಾಡ್ಕೊಳ್ತಾ ಇದ್ದೀರಾ. ಈ ಗೊಂದಲದಲ್ಲಿ ಈ ನೀರಿನಲ್ಲಿ ಪ್ಲಾಸ್ಟಿಕ್ ಕಣಗಳು, ಸೂಕ್ಷ್ಮಾತಿ ಸೂಕ್ಷ್ಮ ನ್ಯಾನೋ ಪಾರ್ಟಿಕಲ್ಸ್ ನಿಮ್ಮ ಮೈಗೆ ಸೇರ್ಕೊಳ್ಳೋಕೆ ಶುರುವಾಗಿದೆ ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳಿಂದ ನಮ್ಮ ದೇಶದಲ್ಲಿ, ಬೇರೆ ದೇಶಗಳಲ್ಲಿ ಐವತ್ತು ಅರವತ್ತು ವರ್ಷಗಳಿಂದ. ಸಣ್ಣ ಕರಳಿಗೆ ಹೋಗಿ ನಿಮ್ಮ ಆಹಾರ ಪದಾರ್ಥಗಳ ಪಚನಕ್ರಿಯೆ ಆದ ಮೇಲೆ ನಿಮಗೆ ಬೇಕಾಗಿರೋ ಸೂಕ್ಷ್ಮ ಪೋಷಕಾಂಶಗಳು ಮತ್ತು ಸ್ಥೂಲ ಪೋಷಕಾಂಶಗಳನ್ನು ಹೀರಿಕೊಳ್ಳುವ ಜಾಗ ನಿಮ್ಮ ಸಣ್ಣ ಕರಳು. ಆ ಸಣ್ಣ ಕರಳ ಸಿಲಿಯಾಟಿಕ್ ಮೂಮೆಂಟ್ಸನ್ನು ಹೋಗಿ ಇದು ಕರಳು ಮೇಲೆ ಅಂಟುಕೊಂಡಕ್ಕೆ ಶುರು ಮಾಡಿದ ಮೇಲೆ ನಿಮ್ಮ ಕೇಶಗಳ ಆರೋಗ್ಯ ವೃದ್ಧಿ ಸಮೃದ್ಧಿಗೋಸ್ಕರ ಬೇಕಾಗಿರೋ ಸೆಲೀನಿಯಂ, ಕಾಪರ್, ಜಿಂಕ್ ಸೂಕ್ಷ್ಮ ಪೋಷಕಾಂಶಗಳು ನಿಮ್ಮ ದೇಹಕ್ಕೆ ಕಮ್ಮಿ ಆಗ್ತಾ ಆಗತಾ ಹಂತ ಹಂತವಾಗಿ ನಿಮ್ಮ ಕೂದಲು ಉದುರೋಕ್ಕೆ ಶುರುವಾದ ಮೇಲೆ ಡಾಕ್ಟ್ರ್ ಹತ್ರ ಹೋದರೆ ಈ ಡಾಕ್ಟ್ರುಗಳೇನು ಹೇಳ್ತಾರೆ, ನಿಮಗೆ ಥೈರಾಯ್ಡ್ ಪ್ರಾಬ್ಲಮ್ ಆಗಿದೆ, ಥೈರಾಯ್ಡ್ ಆಗಿರೋದ್ರಿಂದ ನಿಮ್ಮ ಕೂದಲು ಉದುರ್ತಾ ಇದೆ, ಅದಕ್ಕೋಸ್ಕರ ಎಲ್ಲಿ ಟಿ ಎಸ್ ಎಚ್ ಅಲ್ಲಿ ಏಳು ಎಂಟು ಆಗೋಷ್ಟಕ್ಕೇನೆ ಥೈರಾಯ್ಡ್ ಪ್ರಾಬ್ಲಮ್. ಯಾಕಂದರೆ ಹನ್ನೊಂದು ತನಕ ಥೈರಾಯ್ಡ್ ಪ್ರಾಬ್ಲಮ್ ಆಗಬಾರದು. ಆದರೆ ಈ ಡಾಕ್ಟರ್ಗಳು ಟಿ ಹೆಚ್ ರೇಂಜನ್ನು ನಾಲ್ಕು ಇಳಿಸ್ಬಿಟ್ಟು ನಿಮ್ಗೆಲ್ಲರಿಗೂ ರೋಗ ಬಂದಿದೆ, ಈ ಟ್ಯಾಬ್ಲೆಟ್ ತಗೊಳ್ಳಿ. ಯಾಕೆ? ಫಾರ್ಮಸ್ಯೂಟಿಕಲ್ ಕಂಪನಿಗಳ ಬೋರ್ಡ್ಗಳಲ್ಲಿ ನಿರ್ಣಯ ಮಾಡ್ತಾರೆ, ಈ ವರ್ಷ ಇಷ್ಟು ಥೈರಾಯ್ಡ್ ಟ್ಯಾಬ್ಲೆಟ್ ನಾವು ತಳ್ಳಬೇಕು ಹಳ್ಳಿ ಹಳ್ಳಿಗೆ. ಸೊ ಥೈರಾಯ್ಡ್ ಪೇಷಂಟ್ಸನ್ನು ಹೆಂಗೆ ಸೃಷ್ಟಿ ಮಾಡೋದು, ಅವ್ರಿಗೆಲ್ಲರಿಗೂ ಈ ಪ್ಲಾಸ್ಟಿಕ್ ಬಾಟಲ್ ನೀರನ್ನು ಕುಡಿಸಿದ್ರೆ ಸೂಕ್ಷ್ಮ ಪೋಷಕಾಂಶಗಳನ್ನು ಹೀರಿಕೊಳ್ಳುವ ಶಕ್ತಿ ಕಮ್ಮಿತಾ ಆಗ್ತಾ ಇದ್ದಂಗೆ ನಿಮ್ಮ ನಿರ್ನಾಳ ಗ್ರಂಥಿಗಳು, ಅದು ಥೈರಾಯ್ಡ್ ಆಗಿರ್ಬೋದು, ಮೇದುಜೀಕಾರಂಗ ಆಗಿರ್ಬೋದು, ಅಂದರೆ ಪ್ಯಾಂಕ್ರಿಯಸ್ ಆಗಿರ್ಬೋದು, ಪಿಟ್ಯುಟರಿ ಗ್ಲ್ಯಾಂಡ್ ಆಗಿರ್ಬೋದು, ಅಥವಾ ಎಡ್ರಿನಲ್ ಗ್ಲ್ಯಾಂಡ್ಸ್ ಆಗಿರ್ಬೋದು, ಯಾವುದೇ ಒಂದು ಈ ನಿರ್ನಾಳ ಗ್ರಂಥಿಗಳ ಕ್ರಿಯಾಶೀಲತೆ ನಿಷ್ಕ್ರಿಯಗೊಳ್ಳತಕ್ಕಂತೆ ತಿಂಗಳು ತಿಂಗಳು, ವರ್ಷ ವರ್ಷ, ಐದಾರು ವರ್ಷಗಳಲ್ಲಿ ನಿಮ್ಮ ಕೇಶಗಳು ಉದುರೋಕ್ಕೆ ಶುರು ಆಗ್ತವೆ. ಎಷ್ಟು ಮಟ್ಟಕ್ಕೆ ಅಂದರೆ ಅದರ ಜೊತೆಗೆ ನೀವೇನು ಮಾಡ್ತೀರಾ ಏನು ಮಾಡ್ತೀರಾ ಬೆಳಗ್ಗೆ ಎದ್ದು ಕೂದಲನ್ನು ಏನು ಮಾಡ್ತೀರಾ, ಏನಿಂದ ಬಾಚ್ಕೊಳ್ತಾ ಇದ್ದೀರಾ ನೀವು? ಆ ಪ್ಲಾಸ್ಟಿಕ್ ಬಾಚ್ ನಿಂಗೆ ಇಟ್ಟಂಗೆ ಅದು ಎಲೆಕ್ಟ್ರಿಸಿಟಿ ಥರ ಕೂದಲನ್ನ ಎಳ್ಕೊಳಕ್ಕೆ ಶುರು ಮಾಡುತ್ತೆ. ನನ್ನ ಹತ್ರ ಹಲಸಿನ ಮರದಿಂದ ಮಾಡಿರೋ ಬಾಚಣಿಗೆ ಇದೆ. ಹಿಂದೆ ನಮ್ಮ ಹಳ್ಳಿಗಳಲ್ಲಿ ಸಂತೆಗಳಲ್ಲಿ ಮರದ ಬಾಚಿಗೆ ಸಿಗ್ತಾ ಇತ್ತು. ಅಂದರೆ ಈ ಪ್ಲಾಸ್ಟಿಕ್ ಕಂಪನಿಗಳು ನೀವು ಬಾಚ್ಕೊಳ್ಳೋದ್ರಿಂದ ಹಿಡಿದು ಪಾಚ್ಕೊಳ್ಳ ಪಾಚಿ ತುಚ್ಕೋಬೇಕು ಅಂತ ಆ ಬ್ರಷ್ ಸಮೇತ ಪ್ಲಾಸ್ಟಿಕ್ಕನ್ನು ರೆಡಿ ಮಾಡಿ ಅದಕ್ಕೆ ಏನು ಹಾಕ್ಕೊಂಡು ಉಜ್ಜ್ರಿ, ಆ ಪೇಸ್ಟಲ್ಲಿ ಏನಿದೆ? ನೂರು ಗ್ರಾಮಿಗೆ ಮೂವತ್ತೈದು ಗ್ರಾಮ್ ಸಕ್ಕರೆ ಇದೆ. ಸಕ್ಕರೆ ಬಾಯಿಗೆ ಹಾಕೊಂಡ್ರೆ ಒಳ್ಳೇದಂತ ಯಾರು ಹೇಳ್ತಾರೆ? ಒಳ್ಳೇದಲ್ಲ ಅಂತ ಹೇಳ್ತಾರೆ. ಆದ್ರೆ ಬೆಳಗ್ಗೆ ಎದ್ದು ಬಾಯಿಗೆ ಹಾಕ್ಸೋರು ಅವರೇ, ಹಾಕೋಬೇಡ ಅಂತ ಹೇಳೋರು ಅವ್ರೆ. ಯಾರು ಇವರು? ಡೆಂಟಿಸ್ಟ್ಗಳು. ಸೊ ಸಕ್ಕರೆ ಬಾಯಿಗೆ ಹಾಕೊಂಡು ಉಜ್ಜಿದ್ರೆ ಅಲ್ಲೇನಾಗಬೇಕು? ಕೊಳ್ತವೆ. Don't worry, ಬನ್ನಿ ಬನ್ನಿ, ನಾವು ಕ್ಯಾಪ್ ಮಾಡ್ತೀವಿ, ರೂಟ್ ಕೆನಾಲ್ ಮಾಡ್ತೀವಿ ಅಂತ ಬೀದಿ ಬೀದಿಯಲ್ಲಿ ಶಾಪ್ ಇಟ್ಕೊಂಡು ರೆಡಿ ಆಗಿದೆ. ನೋಡ್ರಿ, ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದೀರಿ ಡಾಕ್ಟ್ರೇ ನೀವು? ಕೇಶ ಅಂತೀರಾ, ನೀರ್ ಅಂತೀರಾ, ಪ್ಲಾಸ್ಟಿಕ್ ಬಾಚಣಿಗೆ ಅಂತೀರಾ, ಸಕ್ಕರೆ ಅಂತೀರಾ, ಮಂಡ್ಯ ಅಂತೀರಾ, ಏನಿದು ನಿಮ್ಮ ಕತೆ? ಎಲ್ಲಿ ಒಂದು ಕಡೆ ನಿಂತ್ಕೊಂಡು ಮಾತಾಡ್ರಪ್ಪ ಅಂತ ಕೇಳ್ತಾ ಇದ್ದೀರಾ ನೀವು. ನಾನು ಒಂದು ಕಡೆ ನಿಂತ್ಕೊಳಕ್ ಆಗೋದಿಲ್ಲ. ಭೂಮಿ ಅಸ್ತವ್ಯಸ್ತವಾಗಿದೆ, ಒಂದಕ್ಕೊಂದಕ್ಕೂ ಎಲ್ಲ ಗೊಂದಲ ಆಗಿದೆ. ನೀವು ತಿಂತಾ ಇರೋ ಪದಾರ್ಥಗಳು, ನೀವು ಕುಡಿತಾ ಇರೋ ನೀರು, ನೀವು ಕುಡಿತಕ್ಕಂಥ ನೀರಿನ ಲೋಟಗಳು, ಇಡ್ಲಿ ಮಾಡೋದು ಈಗ ಪ್ಲಾಸ್ಟಿಕ್ ಪೇಪರ್ಗಳೇ ಮಾಡ್ತಾ ಇದ್ದಾರೆ. ಉಪ್ಪಿನಕಾಯ ಪ್ಲಾಸ್ಟಿಕ್ ಚೀಲಗಳಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಹಾಳಾಗೋಗಿದ್ದು ನಮ್ಮ ತಾಯಿ ಸ್ತನಗಳಲ್ಲಿ ಹಾಲು ಬರ್ತಾ ಇಲ್ಲ, ಮಕ್ಕಳಿಗೆ ಹಾಲು ಬೇಕು ಅಂತ ಯೋಚನೆ ಮಾಡಿದ್ರೆ ಆ ಹಾಲು ಸಮೇತ ಪ್ಲಾಸ್ಟಿಕ್ ಚೀಲಗಳಲ್ಲಿ ಇಪ್ಪತ್ತು ದಿವಸ ಹಿಂದೆ ಹೀರ್ಕೊಂಪಟ್ಟು ಪುಡಿ ಮಾಡಿ ಮತ್ತೆ ಬಿಸಿ ಮಾಡಿ ಮತ್ತೆ ಹಾಕಿ ಆ ಹಾಲಾದ ಹಾಲನ್ನ, ಹಾಲು ಇದು ಆಹಾರ ಅಂತ ನಮ್ಮ ಮಕ್ಕಳಿಗೆ ಕುಡಿಸಿದರೆ ಆ ಮಗುಗೆ ಪೌಷ್ಟಿಕಾಂಶಗಳಿಲ್ಲದ ಈ ಹಾಲು, ಹಾರ್ಮೋನ್ ಯುಕ್ತ ಹಾಲು ಎರಡು ತಿಂಗಳಿಂದಾನೇ ಬಾಯಿಗೆ ಹೋಗೋಕೆ ಶುರು ಮಾಡಿದರೆ ನಮ್ಮ ಹೆಣ್ಣುಮಕ್ಕಳು ಎಂಟು ವರ್ಷಕ್ಕೆ ಮುಟ್ಟಾಗಕ್ಕೆ ಶುರುವಾಗಿದೆ. ಹದಿನಾಲ್ಕು ವರ್ಷಕ್ಕೆ ಹದಿನೈದು ವರ್ಷಕ್ಕೆ ಮುಟ್ಟಾಗಬೇಕಾಗಿದ್ದ ಹೆಣ್ಣು ಮಕ್ಕಳು ಎಂಟು ವರ್ಷಕ್ಕೆ ಮುಟ್ಟಾಗೋಕೆ ಶುರುವಾಗಿದೆ. ಇದರ ಬಗ್ಗೆ ಯಾರಿಗೂ ಗಮನ ಇಲ್ಲ, ಕಾಲೇಜಿ ಕಾಳಜಿ ಇಲ್ಲ. ಹಾಲು ಪರಿಪೂರ್ಣ ಆಹಾರ ಅಂತ ಯಾರು ಹೇಳ್ತಾ ಇದ್ದಾರೆ? ಪುಸ್ತಕಗಳಲ್ಲಿ ಬರೆಸಿಕೊಟ್ಟಿದ್ದಾರೆ. ಒಂದು ತೊಟ್ಟು ಹಾಲು ನಮ್ಮ ಮಕ್ಕಳ ಬಾಯಿಗೆ ಹೋಗಬೇಕಾಗಿರ್ಲಿಲ್ಲ. ಇದು ಹಾಲಲ್ಲ, ಹಾಲಾಹಲ. ವಿಜ್ಞಾನ ಅಲ್ಲವೇ ಅಲ್ಲ ಅದು. ಯಾವತ್ತಿಗೂ ಮಾನವನ ಆಹಾರ ಬೇರೆ ಜಾನುವಾರುಗಳಿಂದ ಬರ್ತಕ್ಕಂಥದ್ದಲ್ಲ. ಯಾವಾಗಲೂ ಯಾವುದೇ ಪದಾರ್ಥ ನಮಗೆ ದೇವರು ಸೃಷ್ಟಿ ಮಾಡಿದ್ದು ಸಸ್ಯಜನಿತವಾಗಿದ್ದೇ ಹೊರತು ಜಾನುವಾರುಗಳಿಂದ ಬರತಕ್ಕಂಥದ್ದಲ್ಲ. ಅಂದರೆ ನಮ್ಮ ದೇಶಗಳಲ್ಲಿ ತೆಂಗಿನಕಾಯಿಯ ಹಾಲನ್ನು ನಾವು ಮೇಲಕ್ಕೆ ಎತ್ತಿ ಹಿಡಿದರೆ, ಈ ವಿಜ್ಞಾನಿಗಳು ಹೇಳಿದರೆ, ಈ ಹಾಲಿನ ಕಂಪನಿಗಳಿಗೆ ಈ ಜರ್ಸಿ ಹಸುಗಳನ್ನು ಅಕೃತಕವಾಗಿ ಸೃಷ್ಟಿ ಮಾಡಿದ್ದ ಈ ದೊಡ್ಡ ದೊಡ್ಡ ಕಂಪನಿಗಳ ನಿರ್ನಾಮ ಆಗ್ತವೆ ಅಂತ ಗೊತ್ತು. ಅದಕ್ಕೆ ನೀವು ತೆಂಗಿನಕಾಯಿ ಚಟ್ನಿ ತಿಂದ್ರೆ ನಿನ್ಗೆ ಕೊಲೆಸ್ಟ್ರಾಲ್ ಬರುತ್ತೆ ಅಂತ ಈ ಡಾಕ್ಟರ್ಗಳು, ವಿಜ್ಞಾನಿಗಳು ಎಲ್ಲರನ್ನೂ ಹೆದರಿಸ್ತಾರೆ.
ತೆಂಗಿನಕಾಯಲ್ಲಿ ನೀವು ದುರ್ಬಿಣಿ ಇಟ್ಕೊಂಡು ಹುಡುಕಿದ್ರು ಒಂದು ಕೊಲೆಸ್ಟ್ರಾಲು ಕಾಣಿಸೋದು. ಆದರೆ ನಮ್ಮ ವಿಜ್ಞಾನಿಗಳು, ಡಾಕ್ಟರ್ಗಳು, ಈ ಕಂಪನಿಗಳು ಹೇಳಿದ್ದನ್ನ ತಾನ ಅಂದ್ರೆ ತಂದಾನ ಅಂತಾರೆ. ಸಾವಿರ ಮಕ್ಕಳಿಗೆ ತೆಂಗಿನಕಾಯಿ ಕೊಡಿಸಿ, ಸಾವಿರ ಮಕ್ಕಳಿಗೆ ನೀವು ನಿಮ್ಮ ನಾಡ ಹಸು ಹಾಲೇ ಕುಡಿಸಿ. ನಾಡ ಹಸು ಹಾಲು ಈಗ ಹೆಂಗೆ ಬರ್ತಾ ಇದೆ? ಇಂಜೆಕ್ಷನ್ ಕೊಟ್ರೆ ಮಗು ಬರುತ್ತೆ, ಮಗು ಕೊಟ್ರೆ ಹಾಲು. ಆ ಹಾಲುಗೆ ಬರೋದಕ್ಕೆ ಏನು ತಿನ್ನಿಸ್ತಾ ಇದ್ರ? ಬೂಸ ತಿನ್ನಿಸ್ತಾ ಇದ್ರ. ಆ ಬೂಸ ಎಲ್ಲಿಂದ ಬಂತು? ಕುಲಾಂತರಿ ಪ್ರಯೋಗಗಳಿಂದ ತಯಾರಾಗಿರುವ ಸೋಯಾಬೀನು, ಮೆಕ್ಕೆಜೋಳವನ್ನು ಯಥೇಚ್ಛವಾಗಿ ಬೆಳೆಸಿ ಅದನ್ನು ಮಿಶ್ರಣ ಮಾಡಿ ಅದರ ಮೇಲೆ ರಾಸಾಯನಿಕ ಪ್ರಚೋದಕ ಪದಾರ್ಥಗಳನ್ನು ಲೇಪನ ಮಾಡಿ ಈ ಹಸುಗಳಿಗೆ ತಿನ್ನಿಸಿದ್ರೆ ಈ ಹಸುಗಳು, ಅದು ನಾಡ ಹಸು ಆದರೇನು, ಜೆರ್ಸಿ ಹಸು ಆದರೇನು, ಜೆರ್ಸಿ ಹಸು ಆದರೆ ಹದಿನೈದು ಲೀಟರ್ ಕೊಡುತ್ತೆ, ನಾಡ ಹಸು ಆದರೆ ಮೂರು ಲೀಟರ್ ಕೊಡುತ್ತೆ. ಆ ಮೂರು ಲೀಟರು ಹದಿನೈದು ಹಾಲು ನಿಮಗೋಸ್ಕರ ಅಲ್ಲ ಆ ತಾಯಿ ಕೊಡ್ತಾ ಇರೋದು, ತನ್ನ ಮಗು ತನ್ನ ಕರುಗೋಸ್ಕರ ಅಂತ ನಮಗೆ ತಲೆಗೆ ಹೋಗ್ತಾ ಇಲ್ಲ. ಆ ಹಾಲನ್ನ ತಂದು ನೀವು ನಿಮ್ಮ ಮಕ್ಕಳ ಬಾಯಿಗೆ ಹಾಕಿದ್ರೆ ನೀವು ಹಾಕ್ತಾ ಇರೋದು ಏನಪ್ಪ? Nothing but steroid. ಅದಕ್ಕೆ ಹೆಣ್ಣು ಮಕ್ಕಳ ದೇಹ ಎರಡು ತಿಂಗಳಿಂದಾನೇ ಈ ಸ್ಟೆರಾಯ್ಡ್ಸ್ ಅನ್ನ ನೋಡಿ ನೋಡಿ ಗೊತ್ತಿಲ್ಲದೆ ಎಂಟು ವರ್ಷಕ್ಕೆ ಮುಟ್ಟಾಗೋಕ್ ಶುರು. ಮೇಲಿಂದ ಹೋಗೋ ಪ್ಲಾಸ್ಟಿಕ್ ಸಾಲದು ಅಂತ ಕೆಳಗಡೆಯಿಂದನೂ ಮಕ್ಕಳಿಗೆ ಪ್ಲಾಸ್ಟಿಕ್ ಕಳ್ಸೋಕ್ ಶುರು. ಹುಟ್ಟಿದ ತಕ್ಷಣನೇ ಟಾಯ್ಲೆಟ್ಗೆ ಅಂತ ಹೇಳಿ ಡೈಪರ್ ಹಾಕ್ಬಿಡ್ತಾರೆ. ಈಗ ಅಮೆರಿಕಾಯಿಂದ ಬರ್ತಾರೆ ಕೆಲವರು ನಮ್ಮ ದೇಶಸ್ಥರು, ಅಲ್ಲಿಂದಾನೇ ಅಮೆ ಅಮೆರಿಕ ಅಮೆಜಾನ್ ಡಾಟಲ್ಲಿ ಆನ್ ಆನ್ಲೈನಲ್ಲಿ ಆರ್ಡರ್ ಮಾಡಿ ಈ ಡೈಪರ್ಗಳನ್ನು ತರ್ತಾರೆ. ಡೈಪರ್ ಹಾಕ್ಬಿಡು. ಆ ಡೈಪರ್ ಹಾಕಿದ್ದು ಏನಾಗಿದೆ, ಕೆಳಗಡೆಯಿಂದನೂ ಪ್ಲಾಸ್ಟಿಕ್ ಒಳಗಡೆ ಹೋಗ್ತಾ ಇದೆ. ಆ ಮಕ್ಕಳಿಗೆ ಗಂಧೆ ಆಗತ್ತೆ, ಇಮ್ಯುನಿಟಿ ಪ್ರಾಬ್ಲಮ್ಸ್ ಬರುತ್ತೆ. ಡಾಕ್ಟರ್ಗಳ ಹತ್ರ ಇದ್ರೆ ಬೆಳಗ್ಗೆ ಒಂದು ಸ್ಟೆರಾಯ್ಡ್ ಆಯಿಂಟ್ಮೆಂಟು, ಸಾಯಂಕಾಲ ಒಂದು ಸ್ಟೆರಾಯ್ಡ್ ಆಯಿಂಟ್ಮೆಂಟ್ ಹಚ್ಚಿ ಅಂತ ಕೊಟ್ಬಿಡ್ತಾರೆ. ನೋಡ್ರಿ ಒಂದಕ್ಕೊಂದು ಹ್ಯಾಂಗ ಹೋಗ್ತಾ ಇದೆ ಈ ಕಥೆ. ಇದು ಕಥೆ ಅಲ್ಲ, ಪ್ರತಿ ದಿವಸ ನನ್ನ ಹತ್ರ ಬರ್ತಾ ಇರ್ತಕ್ಕಂಥ ರೋಗಿಗಳ ಗೋಳು. ಒಬ್ಬರ ಇಬ್ಬರ ಮೂರ್ ಜನನ ನಾಲ್ಕು ಜನನ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋದಕ್ಕೆ ಇಲ್ಲ. Hundreds and hundreds, thousands and thousands, lakhs and lakhs of people are suffering. There have been so many lakhs of girls that are menstruating at the age between eight and ten right now in this world. No one cares. No one even talks about it. I have been talking about this for the last seventeen years. ಪ್ರತಿಯೊಂದು ಹಳ್ಳಿಗೂ ಹೋಗಿದ್ದೀನಿ, ನಗರಗಳಲ್ಲೂ ಹೋಗಿದ್ದೀನಿ, ದೊಡ್ಡ ದೊಡ್ಡ ಸಭಾ ಸಮಾವೇಶಗಳಲ್ಲಿ ಮಾತಾಡ್ತೀನಿ. ಈ ತರ ಬಾಯಿ ಕಿತ್ಕೊಂಡು ಹೋಗಂಗೆ ಮಾತಾಡ್ತಾ ಇದ್ದೀನಿ. ನೀರು ಕುಡಿಯೋದ್ರಿಂದ ಹಿಡಿದು ಹಾಲು ಅಂತ ಏನು ಹಾಲು, ತಾಯಿ ಹಾಲು ಪರಿಪೂರ್ಣ ಆಹಾರವಾಗಿದ್ದನ್ನ ಬದಲಾವಣೆ ಮಾಡಿದ್ವಿ. ಯಾರಿಗೋಸ್ಕರ? ಈ ಕಂಪನಿಗಳ ಉದ್ಧಾರಗೋಸ್ಕರನಾ?
ನಿಜವಾದ ಹಾಲನ್ನ ನಾವು ಹುಟ್ಸೋದು ಹೆಂಗೆ? ತಾಯಿ ಸ್ತನದಲ್ಲಿ ಹಾಲು ಹುಟ್ಸಂಗೆ ಮಾಡಬೇಕು. ನಿಜವಾದ ಗತ್ತಿದ್ರೆ, ನಿಜವಾದ ವಿಜ್ಞಾನ ಗೊತ್ತಿದ್ರೆ. ಬನ್ನಿ, ಇಂಥ ತಾಯಂದರು ಬಂದಾಗ ನನ್ನ ಹತ್ರ ಅವರಿಗೆ ಎರಡು ವಾರ ಸಜ್ಜೆ ತಿನ್ನಿಸಿ, ಎರಡು ವಾರ ಆರ್ಕ ತಿನ್ನಿಸಿ, ಎರಡು ವಾರ ರಾಗಿ ತಿನ್ನಿಸಿ ಹಾಲು ಬರಂಗೆ ಮಾಡಬೇಕು. ಎರಡು ಕಂತು ಸಬ್ಸಿಗೆ ಸೊಪ್ಪು ತಿನ್ನಿಸಿದ್ರೆ ಹಾಲು ಬರುತ್ತೆ. ಎರಡು ಹಲಸಿನಕಾಯಿ ಬೀಜವನ್ನ ಪಲ್ಯ ಮಾಡಿ ತಿನ್ನಿಸಿದ್ರೆ ಹಾಲು ಬರುತ್ತೆ. ಸಜ್ಜೆ ರೊಟ್ಟಿ ಮಾಡಿಕೊಂಡು ತಿಂದರೆ ಎರಡು ದಿವಸಕ್ಕೆ ಹಾಲು ಬರುತ್ತೆ. ತಾಯಿ ಹಾಲು ನಾವು ಮಗುಗೆ ಕೊಡಬೇಕೇ ಹೊರತು ನಾನು ಕಂಪನಿಯಿಂದ ಓ biotechnology the most advanced ಹಾಲು ಎರಡು ವರ್ಷ ಬಾಟಲಲ್ಲಿ ಇಟ್ಕೊಂಡಿರ್ಬೋದು, ಏನೂ ಆಗೋದಿಲ್ಲ. ಆರು ತಿಂಗಳು ಆ ಗೋಡಂಬಿಯನ್ನ ಆ ಟೇಬಲ್ ಮೇಲೆ ಇಟ್ಟರೆ ಒಂದು ಇರುವೆ ಬರೋದಿಲ್ಲ. ಅಂದ್ರೆ ಏನಾಗಿದೆ ಆ ಗೋಡಂಬಿಗೆ, ಆ ಬಾದಾಮಿಗೆ? ಎಂಡೋಸಲ್ಫಾನ್ ಅಲ್ಲ, ಅದು ಅದರ ಮೇಲೆ ವ್ಯಾಕ್ಸ್ ಕೋಟಿಂಗ್ ಹಾಕಿ ರೆಡಿ ಮಾಡಿ ಕಳಿಸ್ತಾ ಇದ್ದಾರೆ. ಒಂದೊಂದು ಕೆ ಜಿ ಎಂಟುನೂರು ಸಾವಿರ ರೂಪಾಯಿ. ಅಂದ್ರೆ ಈಗ ಹಳ್ಳಿಗಳಲ್ಲಿ ರಕ್ತಹೀನತೆಯ ಗೋಡಂಬಿ ತಿನ್ನು, ಬಾದಾಮಿ ತಿನ್ನು ಅಂತ ಹೇಳುವ ಈ ಡಾಕ್ಟರ್ಗಳು, ಅದು ತಿಂದ್ರೆ ನಿಮಗೆ ಕ್ಯಾನ್ಸರ್ ಬರುತ್ತೆ, ಅಷ್ಟು ಬಿಟ್ರೆ ನಿಮ್ಮ ರಕ್ತಹೀನತೆ ಒದಗ ಬರೋದಿಲ್ಲ. ನಿಮಗೆ ಬೇಕಾಗಿದ್ದಿಷ್ಟೇ, ಒಂದು ಲೋಟ ಮಜ್ಜಿಗೆ, ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಪುದೀನ ಸೊಪ್ಪು, ಸಬ್ಸಿಗೆ ಸೊಪ್ಪು, ಹಾಳಾಗಿದ್ದು ಏನೂ ಸಿಗ್ಲಿಲ್ಲ, ಅಲ್ಲಿದೆ ಗರಿಕೆ ಹುಲ್ಲು ಸಾಕು. ಇಪ್ಪತ್ತೊಂದು ದಿವಸ ಕುಡೀರಿ, ನಿಮ್ಮ ರಕ್ತಹೀನತೆ ಮೇಲೂ ಹೋಗಿ ರಕ್ತ ವೃದ್ಧಿ ಆಗತ್ತೆ. ಆರು ಏಳು ಇದ್ದ ಹೆಣ್ಣು ಮಕ್ಕಳ ಹೆಚ್ ಬಿ ಕೌಂಟು ಮೂರು ವಾರದಲ್ಲಿ ಎಂಟು, ಆರು ವಾರದಲ್ಲಿ ಒಂಬತ್ತು, ಆರು ತಿಂಗಳಲ್ಲಿ ಹನ್ನೆರಡು ಆಗಿದ್ದು ನಾವು ಸಹಸ್ರ ಮಕ್ಕಳಿಗೆ ಮಾಡಿಕೊಟ್ಟಿದ್ದೀವಿ. ಏನು ತಿನ್ನಿಸಿ? ಗರಿಕೆ ಹುಲ್ಲು ಕಷಾಯ ಕುಡಿಸಿ, ನಾಟ್ ಗೋಡಂಬಿ ಬಾದಾಮಿ ತಿನ್ನಿಸಿ. ಅಂದ್ರೆ ಈ ಡಾಕ್ಟರ್ಗಳು ಹೇಳೋ ಪ್ರತಿ ಒಂದು ಪರಿಹಾರದಲ್ಲಿ ಕಂಪನಿಗಳ ಒಳತೆ ಇದೆ ಹೊರತು ಮನುಕುಲದ ಒಳತೆ ಇಲ್ಲ ಅಂತ ಹೇಳೋದಕ್ಕೆ ನನಗೆ ಹಿಂಜರಿಕೆನೇ ಇಲ್ಲ.